ಈಗ ಕಿರಿಕ್ ಪಾರ್ಟಿ ಬಗ್ಗೆ ಮಾತನಾಡೋದಾದ್ರೆ ಆ ಒಂದು ಸಿನಿಮಾದಲ್ಲಿ ಪಾತ್ರಧಾರಿಗಳಾದಂಥ ಸಾಕಷ್ಟು ಜನರಿಗೆ ಅವ್ರವ್ರದ್ದೇ ಲೈಫ್ ಕಟ್ಟಿಕೊಳ್ಳುವಂಥ ಒಂದು ನೀವು ನೋಡಿರ್ಬೋದು, ಅದರಲ್ಲಿ ಚಂದನ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟರು, ಹೀರೋಗಳಾಗಿ ಅಭಿನಯಿಸಿದ್ರು. ಆ ನಟಿ rashmikamandanna ಅವರು ಕೂಡ ಆ ಸಿನಿಮಾದಲ್ಲಿದ್ದರು. ನಿಮ್ಮ ಜೊತೆಗೆ ಹೇಗಿರ್ತಾ ಇದ್ರು ಸೆಟ್ಟಲ್ಲಿ? ಈಗ ಅಷ್ಟು ಸಾಕಷ್ಟು ಅವರು ಕನ್ನಡದ ಬಗ್ಗೆ ಮಾತನಾಡಿ, ಮತ್ತೆ ನಾನು ಕೂರ್ಗಿನವಳು ಕೂರ್ಗಿನವಳಲ್ಲ ಅಂತ ಹೇಳಿದ್ದು, ಅದಾದ ನಂತರದಲ್ಲಿ ಕೂರ್ಗಿಂದ ಬಂದಂಥ ಮೊದಲನೇ actress ನಾನು ಅಂತ ಹೇಳಿದ್ದು, ಹೇಗಿರ್ತಾ ಇದ್ರು ಸರ್ ಸೆಟ್ಟಲ್ಲಿ ಅವ್ರು? ನಿಮ್ಮ ಜೊತೆ ಎಲ್ಲ ಹೇಗೆ ಮಾತಾಡ್ತಾ ಇದ್ರು ಅಂತ?
ತುಂಬ ಖುಷಿಯಾಗಿರ್ತಾಯಿದ್ರು.
ಹ್ಮ್
ಅಂದರೆ ಒಬ್ಬ ಕಲಾವಿದೆಗೆ ಅದು ಹೊಸ ಸಿನಿಮಾ, ಹೊಸದಾಗಿ ಬಂದಿರುವಂಥದ್ದು ಅವರು ಸಿನಿಮಾ ಕ್ಷೇತ್ರಕ್ಕೆ.
ಹ್ಮ್
ಪ್ರತಿ ಹಂತದಲ್ಲೂ ಕೂಡ ತುಂಬ ಇನ್ನೋಸೆನ್ಸ್ ಕಾಣಿಸ್ತಾ ಇತ್ತು. ಈಗಲೂ ಹಾಗೇ ಇದ್ದಾರೆ. ಆ ಕಾಂಟ್ರವರ್ಸಿ ಎಲ್ಲ ದೊಡ್ಡ ದೊಡ್ಡ ನಟರಿಗೂ ಬರುತ್ತೆ.
ಹ್ಮ್
ಆ ಸಂದರ್ಭಕ್ಕೆ ಅದು ಅದರ ಹಿಂದೆ ಬೇರೆ ಬೇರೆ ಕಾರಣಗಳಿರುತ್ತೆ, ಏನೋ ಮಾತಾಡಿರ್ತಾರೆ, ಅದು ಕಾಂಟ್ರವರ್ಸಿ ಆಗುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅಷ್ಟು ದೊಡ್ಡ ಸಮುದಾಯ ಜನನ್ನ ಅವರು ಪ್ರತಿನಿಧಿಸ್ತಾ ಇರ್ತಾರೆ. ಅಂದರೆ ಅಷ್ಟು ಜನನ ಪ್ರತಿನಿಧಿಸ್ತಿರುವಾಗ ಎಲ್ಲೋ ಒಂದು ಯಾವುದೋ ಒಂದು ಪ್ರೆಸ್ ಮೀಟೋ ಯಾರೋ ಇಂಟರ್ವ್ಯೂ ಮಾಡ್ತಿರ್ತಾರೆ, ಏನೋ ಒಂದು ಹೇಳ್ತಾರೆ, ಅದು ಕಾಂಟ್ರವರ್ಸಿ ಆಗತ್ತೆ ಅಂತ ಗೊತ್ತಿರೋದಿಲ್ಲ. ನಂತರ ದಿನಗಳಲ್ಲಿ ಅದು ಈ ಥರದ್ದು ರೂಪುರೇಷೆ ತಗೊಳುತ್ತೆ, ಅದು ರೆಕ್ಕೆ ಪುಕ್ಕ ಸೇರಿ ದೊಡ್ಡದಾಗಿ ಹರಡುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಕೇಳಿದಾಗೆ ರಶ್ಮಿಕಾ ಅವರು ತುಂಬ ಜೋವಿಯಲ್ ನಿಮಗೆ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಸಣ್ಣ ಸಣ್ಣ ನಟರನ್ನು ಕೂಡ ಪ್ರೀತಿಯಿಂದ ಮಾತಾಡಿಸ್ತಿದ್ರು.
ಆದ್ರೆ ಅವರೊಂದು ಇಂಟರ್ವ್ಯೂ ಅಲ್ಲಿ ಪ್ರೊಡಕ್ಷನ್ ಹೌಸ್ ಹೆಸರು ಕೂಡ ಹೇಳೋದಿಲ್ಲ, ಒಂದು ಸನ್ನೆ ಮಾಡಿ ತೋರಿಸ್ತಾರೆ. ಸೊ ಅದೆಲ್ಲ ಏನ್ ಅನ್ಸುತ್ತೆ, ಯಾಕೆ ಅವ್ರು ಈ ರೀತಿ ಅಂತ?
ಇಲ್ಲ, ಕೆಲವು ವಿಚಾರಗಳು ತೀರಾ ಪರ್ಸನಲ್ ಅನಿಸುತ್ತೆ. ಅದ್ರ ಹಿಂದೆ ಕಾರಣಗಳೇನಿದೆ ಅಂತ ನನಗೂ ಗೊತ್ತಿಲ್ಲ, ಅದು ಯಾವ ಮನಸ್ಥಿತಿ ಇದೆ ಗೊತ್ತಿಲ್ಲ.
ಹ್ಮ್
ಅದು ಅವ್ರನ್ನೇ ಕೇಳಬೇಕಾಗತ್ತೆ ನೀವು.
ಹಾ, ನಿಮ್ಮ ಸೆಟ್ಟಲ್ಲಿ ಇದ್ದಾಗ ನಿಮ್ ಜೊತೆ ತುಂಬಾ ಚೆನ್ನಾಗಿ.
ತುಂಬ ಚೆನ್ನಾಗಿರುತ್ತೆ.
ಹ್ಮ್.